ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಈ ವಿಡಿಯೋದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳು, ಅವುಗಳ ವೃಕ್ಷಗಳು, ಜನ್ಮ ನಕ್ಷತ್ರಕ್ಕೆ ಅನುಸಾರವಾಗಿ ಯಾವ ನಕ್ಷತ್ರದವರು ಯಾವ ಗಿಡವನ್ನು ಪೂಜಿಸಿದರೆ ಜೀವನದಲ್ಲಿ ಉತ್ತಮ ಫಲ ದೊರೆಯುತ್ತದೆ ಎಂಬುದನ್ನು ತಿಳಿದುಕೊಂಡು ಬರೋಣ. ಅಶ್ವಿನಿ ನಕ್ಷತ್ರ ಕಾಸರಕ ಗಿಡ, ಭರಣಿ ನಕ್ಷತ್ರ ಆಮ್ಲ ಅಂದರೆ ನೆಲ್ಲಿ ಗಿಡ, ಕೃತಿಕ ನಕ್ಷತ್ರ ಹತ್ತಿ ಮರ, ರೋಹಿಣಿ ನಕ್ಷತ್ರ ನೇರಳೆ ಗಿಡ, ಮೃಗಶಿರ ನಕ್ಷತ್ರ ಕಗ್ಗಲಿ ಅಂದರೆ ಕಾದಿರ, ಹರಿದ್ರ ನಕ್ಷತ್ರ ಶಿವನಿ ಗಿಡ, ಪುನರ್ವಸು ನಕ್ಷತ್ರ ಬಿದಿರು ಮರ, ಪುಷ್ಯ ನಕ್ಷತ್ರ ಅಶ್ವತ್ಥ ವೃಕ್ಷ, ಆಶ್ಲೇಷ ನಕ್ಷತ್ರ ನಾಗಸಂಪಿಗೆ ಮರ, ಮಕ ಆಲದ ಮರ, ಹುಬ್ಬ ಮುತ್ತುಗದ ಗಿಡ, ಉತ್ತರ ಬಸರಿ ಗಿಡ, ಹಸ್ತ ನಕ್ಷತ್ರ ಅಮಟೆ ಗಿಡ, ಚಿತ್ತ ನಕ್ಷತ್ರ ಬಿಲ್ವಪತ್ರೆ ಗಿಡ, ಸ್ವಾತಿ ನಕ್ಷತ್ರ ಹೊಳೆ ಮತ್ತಿ ಗಿಡ, ವಿಶಾಖ ನಕ್ಷತ್ರ ಹಣ್ಣು ಸಂಪಿಗೆ ಗಿಡ, ಅನುರಾಧ ನಕ್ಷತ್ರ ರಂಗಲ ಗಿಡ, ಜ್ಯೇಷ್ಠ ನಕ್ಷತ್ರ ಬೂರಲ ಮರ, ಮೂಲ ನಕ್ಷತ್ರ ಶ್ರೀಗಂಧ ಮರ, ಪೂರ್ವಾಷಾಢ ನಕ್ಷತ್ರ ಕರಿಮುತ್ತಲ ಗಿಡ ಅಂದರೆ ಸೀತಾ ಅಶೋಕ, ಉತ್ತರಾಷಾಢ ನಕ್ಷತ್ರ ಹಲಸು ಮರ, ಶ್ರವಣ ನಕ್ಷತ್ರ ಎಕ್ಕದ ಗಿಡ ಅಂದರೆ ಶ್ವೇತಾರ್ಕ, ಧನಿಷ್ಠ ನಕ್ಷತ್ರ ಶಮಿ ಗಿಡ ಅಂದರೆ ಬನ್ನಿ ಮರ, ಶತಭಿಷ ನಕ್ಷತ್ರ ಕದಂಬ ಮರ, ಪೂರ್ವಭಾದ್ರ ನಕ್ಷತ್ರ ಬೇವು, ಉತ್ತರ ಭಾದ್ರ ನಕ್ಷತ್ರ ಮಾವಿನ ಮರ, ರೇವತಿ ನಕ್ಷತ್ರ ಇಪ್ಪೆ ಮರ.